ಹೋಗವೆ, ಹೋಗ್ಬಿಟ್ಟು ಶೋಭನ್ ಕರ್ಕೊಂಡು ಹಂಗೇನೆಯ ಅವಳ ಕೈಲಿ ಕಾಪಿ ಆಮೇಲೆ ನೀನು ಪಾಯಸ ತಗೊಂಬಂದು ಇಕ್ಕು, ಸರಿಯಾ? ಹೋಗು ಹೋಗು, ಜಲ್ದಿ ಹೋಗು. ಸರಿ ಚಿಕ್ಕಮ್ಮ, ಆಯ್ತು. ಅವಳು ಯಾಕಮ್ಮಿ ಇಲ್ಲಿ ಕರ್ಸಿದ್ದೆ ನೀನು? ಅವಳಿಗೆ ಗಣ್ಣವ್ರ ಮುಂದಾಗ ಇಲ್ಲಿಗೆ ಬರಬಾರ್ದು ಅಂತ ನಾನು ಹೇಳಿ ಕಳ್ಸಿಲ್ಲ ಬಾ, ಜ್ಞಾನ ಇಲ್ವಂತೆ ಒಂದ್ಸತಿ ಹೇಳೋದು. ಬಾಯಿ ಮುಚ್ಕೊಂಡು ಕೂತ್ಕೊ ಮರಿಯ, ಕೇಳಿಸ್ಕೊಂಡಾರ ಯಾರನ. ಹ್ಞೂ ಸುಮ್ ಕೂತ್ಕೊ. ಅವ್ರು ನಮ್ಮನ್ನೇ ನೋಡ್ತಾವ್ರೆ, ಏನು ಕೂತು ಪಿಸ್ ಪಿಸ ಮಾತಾಡ್ತಾರೆ ಅಂತ. ಅವ್ಳು ಬಂದ್ಬಿಟ್ರೆ ಏನಾಯ್ತದೆ? ಸುಮಾರಾಗಿದ್ದೀನಿ ನೀನುವ. ಏ ಮಗ, ಇವೆಣ್ಣು ಚೆನ್ನಾಗದಲ್ವಾ? ಇದನ್ನೇ ಕೊಟ್ಟು ಮಾಡೋರು. ಏ ದೊಡ್ಡ ಹುಡ್ಗೆ ಬಿಟ್ಟು ಚಿಕ್ಕ ಹುಡ್ಗೆ ಮದುವೆ ಮಾಡ್ತಾರೆ. ಯಾಕೋ ಈವೆಣ್ಣೆ ಚೆನ್ನಾಗಿದೆ ಅನ್ಗದೆ, ನೀನೇನಂತೀಯೇ? ಏ ಅಲ್ಲ ಕಣೆ ಕಯ್ಯ, ಈವೆಣ್ಣೆ ಮದುವೆ ಮಾಡ್ಕೊಳ್ಳೋದೆ ಅವರೇ ಕೊಡಲ್ಲ ಅಂತವ್ರಲ್ಲ. ಅವು ಇಲ್ಲಾಂದಿದ್ರೆ ಅವರೇ ಹೇಳಿರೋರಲ್ವ, ಇದಕ್ಕೆ ಮದುವೆ ಹೆಣ್ಣು ನೋಡ್ತಾ ಇರೋದು ಅಂತೆ, ಅಲ್ಲ ಗಂಡು ನೋಡ್ತಾ ಇರೋದು ಅಂತೆ. ಅವರೇ ಹೇಳೋದ್ಮೇಕೆ ನಾವಿನ್ನು ಹೆಂಗೆ ಹೇಳೋಕ್ಕಾಗ್ತದೆ? ಬೇಡ ಸುಮ್ಕಿರು, ಅವ್ರು ಏನು ನೋಡ್ತಾರೋ ಅದನ್ನ ನಾವು ನೋಡ್ಕೊಳ್ಳೋಣ. ಆಮ್ಯಾಗ ಮನೆಗೆ ಹೋಗಿ ಅದೇನು ಮಾತಾಡ್ಕೊಳ್ಳೋಣ. ಹ್ಞೂ ನನಗೂ ಯಾಕೋ ಇವೆಣ್ಣು ಚೆನ್ನಾಗದೆ ಅನಿಸ್ತು. ದಪ್ಪ ಅಲ್ವಾ ಹುಡುಗಿ? ಯಜಮಾನ್ರೆ, ಒಂದು ನಿಮಿಷ ಕರೆಸ್ತೀವಿ ಎಣ್ಣ. ನೀವು ನಿಮ್ಮ ಬಗ್ಗೆ ಗೊತ್ತು ಬಿಡಿ ನಮಗೂ. ಈ ವರ್ಷ ಏನೋ ನಡೆದೈತು ನಿಮ್ಮ ಜೀವನದಲ್ಲಿ ಅಂತ ಎಲ್ಲರೂ ಹೇಳ್ತಾಯಿದ್ರು.
ಅದೇನು ಹೇಳಿ ಪರವಾಗಿಲ್ಲ, ಮುಚ್ಚಿಕೊಳ್ಳೋದೇನದೇ. ನನ್ನ ಮಗ ಇಷ್ಟು ವರ್ಷ ನಮ್ಮ ಮನೆಗೆ ಬೆಳಿಲಿಲ್ಲ, ನನ್ನ ಅಂಡು ಜೊತೆ ಬೇರೆ ಕಡೆ ಬೆಳೆದಿದ್ದೆ. ಇವಾಗ ನಮ್ಮ ಮನೆಗೆ ಇದ್ದು ಅವನೇ, ಅದಕ್ಕೆ ಅವನಿಗೊಂದು ಮದುವೆ ಮಾಡಿ ಹೆಂಗೋ ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾನೆ ಅಂತ ನಾವು ಅಷ್ಟೇ, ಇನ್ನೇನು ಇಲ್ಲ.
ಇರ್ಲಿಕ್ಕಂತ ತಗೊಳ್ಳಿ ಕೊಡ್ರಿ, ಅದೆಲ್ಲ ಕೇಳಿ ನಾನು. ಇರಲಿ ಬಿಡಿ, ಅದಕ್ಕೂ ನಮಗೂ ಏನು ಸಂಬಂಧ? ನಿಮ್ಮ ಮಗ ನೀವೆಲ್ಲರ ಬೆಳೆಸ್ತೀರಿ, ಅದು ಕಟ್ಕೊಂಡು ನಮ್ಗೇನು ಆಗಬೇಕಾಗಿಲ್ಲ ಬಿಡಿ, ಪರವಾಗಿಲ್ಲ. ನಾನೇನು ಅದ್ರ ಬಗ್ಗೆ ಕೇಳ್ತಾ ಇಲ್ಲ. ಹ್ಞೂ ನಮ್ಮ ಹುಡುಗಿನೂ ಯಾ ಓದ್ಕೊಳ್ಳೋದೆ ಚೆನ್ನಾಗಿ ಓದದೆ ಬರ್ದದೆ. ಇದು ಎಸ್ ಎಸ್ ಎಲ್ ಸಿನಾಗೆ ಟಾಪರು ಹಳೆಯ ಜಾಸ್ತಿ ಮಾರ್ಕ್ಸ್ ಬಂದಿದ್ದು. ಅವ್ರಿವಾಗ ಕೇಳಿರೋದೆಲ್ಲನೂ ಅದನ್ನೆಲ್ಲ ಏನು ಹೇಳ್ಕೊಂಡು ಕೂತ್ಕೊಂಡು ನೀನು? ಹ್ಞೂ ಕೂತ್ಕೊ ಸುಮ್ಮನೆ. ಆಲೆ ಐದಾರು ವರ್ಷದ ಏಳಕ್ಕೆ ಬಂದವನೆ.
ಓಹೋ, ಸಂತೋಷ ಸಂತೋಷ. ಹ್ಞೂ ನೀವು ಜೀವನಕ್ಕೆ ಏನು ಮಾಡ್ಕೊಂಡಿರೋದು? ನೀರು ಪಾರು ಎಲ್ಲ ನಿಮ್ಮದು ಹೊಲ ಆಸ್ತಿ ಎಲ್ಲ ಐತೋ?
ಕಾಲೇಜ್ ಬಂದರೆ ನಮ್ಮದು ಒಂದು ಎರಡು ಮೂರು ಎಕರೆ ಇದೆ, ಅದ್ರಾಗ ಏನೋ ಒಂಚೂರು ವ್ಯವಸಾಯ ಮಾಡ್ಕೊಂಡಿದ್ದೀವಿ. ನಮಗೇನು ನೀರು ಪಾರಿಂದೇನು ಇದಿಲ್ಲ. ನಾವು ಹಿಂಗೆ ಯಾರ್ಯಾರ ಹತ್ರ ನನ್ನ ಬೇಸಿಗೆಗಾಲದಲ್ಲಿ ಒಂದು ಅರ್ಧ ನೀರು ಬಿಡ್ಸ್ಕೊತಾ ಇರ್ತೀವಿ. ಅದು ಬಿಟ್ರೆ ಇನ್ನೇನು ಮಳೆಗಾಲ ನೆಚ್ಕೊಂಡೆ ನಾವು ಬದುಕೋದು. ನಿಮಗೆ ಗೊತ್ತಲ್ಲ, ನಾವು ಸುಮಾರಾಗಿರೋರೇ. ಅಂದ್ರೂ ಈ ಬಡವ್ರ ಮನೆಯ ನೀವು ಹುಡುಕೊಂಬಂದಿದ್ದೀರಲ್ಲ, ಏನು ಕೊಟ್ಟರು ತೀರ್ದು ಕಣ್ಣು ಯಜಮಾನ್ರೆ. ಹ್ಞೂ
ಇಲ್ಲಿ ತಗೊಳ್ಳಿ, ನಾವೇನು ಕೇಳಿ ಇವಾಗ ಬಡವರು ಶ್ರೀಮಂತರು ಅಂತ ಅದೆಲ್ಲ ಸುಮ್ಮನೆ. ನೀವೇನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ. ನಾವು ಶ್ರೀಮಂತರು ನೀವು ಬಡವರು ಅಂತ ಅದ್ರ ಬಗ್ಗೆ ಏನು ಚಿಂತೆ ಮಾಡ್ದಂಗೆ ಮದುವೆ ಮಾಡ್ಕೊಂಡು ಹೋಗ್ತೀವಿ ನಾವು. ಏನು ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ.
ಅಂದ್ರೆ ನೀವೇನು ತಲೆ ಕೆಡ್ಸ್ಕೊಬಿಡಿ. ನೋಡಿ, ನನ್ನ ಮಗಳು ಭಾರಿ ಒಳ್ಳೆಯವಳು. ಅದಾದ್ಮೇಲೆ ಒಂದು ಎಕರೆ ತೆಂಗಿನ ತೋಟ ಐತೆ. ನೀವು ನನ್ನ ಮಗಳನ್ನ ಒಪ್ಕೊಂಡ್ರೆ ಪೂರ್ತಿ ಮಾರೇನುಲ್ವಾ ಜೋರಾಗಿ ಮದುವೆ ಮಾಡ್ಕೊಡ್ತೀನಿ. ಹ್ಞೂ, ಮದುವೆ ಅಂತೂ ನಮ್ದೆಯ. ಏನ್ ಮಾರೇ ನೀನು ಮಾತಾಡ್ತಿರೋದು ನೀನು? ಅಲ್ಲ, ಎಲ್ಲ ಮಾಡ್ಬಿಟ್ರೆ ಏನ್ ಜೀವನಕ್ಕೆ ಏನ್ ಮಣ್ ತಿಂತೀಯಾ? ಸುಮ್ ಕುತ್ಕೊಂಬರೇ ನೀನು, ಬಾಯೋದಂಗೆ ಮಾತಾಡ್ಬೇಡ ನೀನು. ಗೊತ್ತಾಗಲ್ವಾ ನಿಂಗೆ? ಹಿಂಗ್ ಮಾತಾಡ್ಕೊಂಡು ಕುತ್ಕೋತಿಯಲ್ಲ ಒಳ್ಳೆ. ಅವ್ರು ಕೇಳಿಸ್ಕೊಂಡವ್ರು ಏನ್ ಅನ್ಕೋತಾರೆ? ಇನ್ನು ಮದುವೆ ಮಾತುಕತೆನೇ ಆಗಿಲ್ಲ, ಆಲೆಯ ಮದುವೆ ಮಾಡಕ್ ಹೋಗ್ತಿದ್ದಲ್ಲ ನೀನು. ಕುತ್ಕೋ ಸುಮ್ಮನೆ.
ಅಯ್ಯೋ ಅಣ್ಣ, ಏನು ಮಾರೋದು ಬೇಡ, ಕೇರೋದು ಬೇಡ. ಯಾರನ್ನ ಆಸ್ತಿ ಮಾಡಿ ಮದುವೆ ಮಾಡ್ತಾರೆ? ಬೇಡ, ಯಾಕೆ ಸುಮ್ಮನೆ ನೀವೇನು ಮಾಡ್ತೀರಾ ಜೀವನಕ್ಕೆ? ಆಸ್ತಿ ಎಲ್ಲ ಮಾರ್ಕೊಂಡ್ರೆ ಹಂಗೇನು ಬೇಡ. ಅದೇನು ಖರ್ಚೈತೋ ಅವೆಲ್ಲ ನಾವು ನೋಡ್ಕೋತೀವಿ. ನೀವೇನು ತಲೆ ಕೆಡ್ಸ್ಕೊಬೇಡಿ, ಸುಮ್ಮನಿರಿ.
ಕಣ ಗೋವಿಂದಣ್ಣ, ಏನು ಎಲ್ಲ ಮಾರ್ಕೊಂಡು ಏನು ಮದುವೆ ಮಾಡ್ತೀನಿ ಅನ್ನೋದು ಬೇಡ ಬೇಡ. ಯಾವತ್ತಿದ್ರು ಆಸ್ತಿ ಪಾಸ್ತಿ ಎಲ್ಲ ಮಾರಕ್ಕೆ ಹೋಗ್ಬಾರ್ದು. ಹ್ಞೂ, ನಿಮ್ಮ ಮಗಳ ಹೆಸರಿಗೆ ಬರೀ, ಅವಳೇ ಜೀವನವಾಗಿ ಜೀವನದಲ್ಲಿ ಚೆನ್ನಾಗಿರ್ತಾಳೆ. ಮದುವೆ ಗಿದ್ವೆನ ಮಾಡ್ಕೋತೀವಿ ಅಷ್ಟೇ. ಹ್ಞೂ ಸರಿ ಆಯಿತು, ಕರ್ಸಪ್ಪ ಎಣ್ಣೆ ನೋಡೋಣ.
ಸುಮಾ, ಕರ್ಕೊಂಬ ಕರ್ಕೊಂಬ ಅವಳನ್ನ. ಹ್ಞೂ ಚಿಕ್ಕಮ್ಮ, ಕಳಿಸ್ತಾ ಇದ್ದೀನಿ. ಶೋಭಾ, ನಿಧಾನಕ್ಕೆ ಹೋಗು. ಅಲ್ಲಿ ಎಡ್ಕೊಂಬಿಡ್ತೀಯ ಕಾಲು, ಹುಷಾರಾಗಿ ಹೋಗು. ವಸ್ತು ತವ ಟೀ ಇದು ಹಿಡ್ಕೊಂಡು ಹೋಗಕ್ ಆಯ್ತದೆ, ಇಲ್ಲ ನಾನೇ ಹಿಡ್ಕೊಂಬರ್ಲಾ?
ನೀನೇನು ಮಾಡ್ತೀಯಾ? ಇಟ್ಕೊಂಬ ನೀನೇ. ನನಗೆ ಸೀರೆ ಉಟ್ಕೊಂಡೆಲ್ಲ ಇಳ್ಕೊಂಡು ಹೋಗೋಕ್ಕಾಗಲ್ಲ, ನೀನೇ ತಗೋಬಾ.
ಸರಿ ಆಯ್ತು, ನೀನು ನಡಿ, ನಾನು ತಗೊಬರ್ತೀನಿ. ಬಾ ಬಾ ಬಾ, ನಿಧಾನಕ್ಕೆ ಬಾ. ನೇ ಮಗ, ಇದೆಲ್ಲಿ ಟೀ ತಗೊಬರೋದಲ್ವೇ? ಹಂಗೆ ಬಂದಿದ್ದಿ?
ಅವಳೇ ತಂದ್ಕೊಡ್ತಾಳಮ್ಮ, ನಂಗೆ ತರೋಕ್ಕಾಗಲಿಲ್ಲ. ಹ್ಞೂ ಸರಿ ಕಣವ, ಆಯಿತು, ಪರವಾಗಿಲ್ಲ ಬಿಡು. ಅವರೇ ತಕ ಬರಲಿ. ಏನವ ನಿನ್ನ ಹೆಸರು? ನನ್ನ ಹೆಸರು ಶೋಭಾ. ಹ್ಞೂ ಚೆನ್ನಾಗದೆ ಚೆನ್ನಾಗದೆ. ಹ್ಞೂ ಮಗೆ ಚೆನ್ನಾಗವಳೆ. ಹ್ಞೂ ಚೆನ್ನಾಗದೆ ಕಣಕ, ಹೆಣ್ಣನ್ನು ಚೆನ್ನಾಗದೆ. ಹ್ಞೂ ಆ ಹೆಣ್ಣು ಚೆನ್ನಾಗಿತ್ತು ಅಲ್ವಾ? ಹ್ಞೂ ಅದನ್ನೇ ಅಲ್ವೇ ನಾನು ಹೇಳಿದ್ದು. ಏನು ಹೋಲಿ ಬಿಡು, ಅವರಿಷ್ಟೇ, ಹೆಂಗಾನ ಮಾಡಲಿ. ನಾವು ಗೊತ್ಕೋ ಏನು, ಯಾವುದೋ ಒಂದು ಹೆಣ್ಣು ನಮ್ಮ ಮನೆಯ ಚೆನ್ನಾಗಿ ನಡೆಸ್ಕೊಂಡು ಹೋದರೆ ಸಾಕಷ್ಟೇಯ.
ಹಾಂ ಪುಟಿ, ಏನು ಓದ್ಕೊಂಡಿದ್ದೀವ ಇವಾಗ? ಕೆಲ್ಸ ಕೆಲ್ಸಕ್ಕೆ ಹೋಯ್ತೀಯೋ ಇಲ್ಲ ಮನೆಗೆ ಇರ್ತೀಯೋ?
ಇಲ್ಲ ಇಲ್ಲ ಯಜಮಾನ್ರೆ, ಕೆಲ್ಸಕ್ಕೆಲ್ಲ ಕಳ್ಸಕ್ಕಿಲ್ಲ, ನಾವು ಮನೆಗೆ ಇರ್ಸ್ಕೊಂಡಿದ್ದು. ಹ್ಞೂ, ಓದ್ ಮುಗಿದ್ಮೇಲೆ ಮನೆಗೆ ಅವಳೆ.
ಹ್ಞೂ ಹೌದು, ಕೆಲ್ಸಕ್ಕೇನು ಹೋಗಿಲ್ಲ, ಮನೇಲೇ ಇದ್ದೆ ಓದೆಲ್ಲ ಮುಗಿಸ್ಕೊಂಡು.
ಹೋಲಿ ಬಿಡವ, ಪರವಾಗಿಲ್ಲ.
ನಿಮ್ಮ ಹುಡ್ಗ ಏನು ಓದ್ಕೊಂಡವ್ರೆ?
ಏನು ಅನ್ಕೋಬಿಡಿ, ಮಾತಿ ಕೇಳ್ದೆ ಅಷ್ಟೇಯ.
ನೋಡಿ ಯಜಮಾನ್ರೆ, ನಿಮ್ಮ ಹತ್ರ ಮುಚ್ಚಿಕೊಳ್ಳೋದೇನು, ನನ್ನ ಮಗ ಹತ್ತನೇ ಕ್ಲಾಸ್ ಓದ್ಕೊಂಡವನೇ ಅಷ್ಟೇ. ಅಟ್ಬಿಟ್ರೆ ಮುಂದಕ್ಕೆ ಅವ್ನು ಓದಿಲ್ಲ, ಅವನದೇ ಏನೋ ಜವಾಬ್ದಾರಿ ಉಳಿದ್ದು, ಅದಕ್ಕೆ ಪಾಪ ಅವನು ಓದೋಕ್ಕಾಗಿಲ್ಲ. ಹತ್ತನೇ ಕ್ಲಾಸ್ ಓದ್ಕೊಂಡವನೇ. ಒಟ್ಟಿನಲ್ಲಿ ಎಲ್ಲ ಬೇಕಾದಷ್ಟು ಆಸ್ತಿ ಐತೆ, ಅದನ್ನೇ ನೋಡ್ಕೊಂಡ್ರೆ ಸಾಕು ಅವನು. ಅವನೇನು ಓದೇನು ಇಲ್ಗೂ ಆಫೀಸ್ಗೇನು ಹೋಗ ಹೋಗೋದೇನು ಬೇಕಾಗಿರ್ಲಿಲ್ಲ.
ಓ ಸರಿ ಸರಿ ಬಿಡಿ, ಇರಲಿ ಬಿಡಿ, ಪರವಾಗಿಲ್ಲ. ಓದಿಲ್ಲ ಅಂದ್ರೇನು ಪರವಾಗಿಲ್ಲ ಬಿಡಿ. ಅಮ್ಮ ಬಾಯ್ಲಿ.
ಏನೇ?
ಅಲ್ಲ ಕಣಮ್ಮ, ಅವನೇನು ಓದೇ ಇಲ್ವಂತೆ, ಹತ್ತನೇ ಕ್ಲಾಸ್ ಅಷ್ಟೇನ ಓದಿರೋದು. ಏನಮ್ಮ ಮಾತಾಡ್ತಾವ್ರು ಇವರು?
ಬಾಯಿ ಮುಚ್ಕೊಂಡು ಕೂತ್ಕ, ಏನೋ ಮಾತಾಡ್ಕೋತಾರ ದೊಡ್ಡವರು. ಹ್ಮ್ ಯಾರನ್ನ ಕೇಳಿಸ್ಕೊಂಡಾರ ಆಮೇಲೆ ಮಾತಾಡಬೇಡ, ಸುಮ್ಮನಿರು ನೀನು.
ಏನವ ಅದು, ಏನೋ ಕೇಳ್ತಾ ಇರಂಗೈತೆ?
ಏನಿಲ್ಲ ಏನಿಲ್ಲ, ಅವಳು ಹೊಸಿ ತಲೆಯ ಯಾಕೋ ಸರಿಗಿಲ್ಲ, ಹೊಸಿ ಕೊಟ್ಟವ ಅಂತ ಕೇಳ್ತಾಳ ಅಷ್ಟೇ. ಹ್ಮ್
ಹಾಂ ಸರಿ ಸರಿ ಆಯಿತು.
ಇನ್ನೇನು ಹೆಣ್ಣು ಚೆನ್ನಾಗದೆ, ನಮಗೇನೋ ಒಪ್ಕೆನೆಯ. ಆದರೆ ಈಗಿನ ಕಾಲದವರು ಏನೇನೋ ಇರ್ತಾವಲ್ಲಪ್ಪ ಮಾತಾಡ್ಕೊಳ್ಳೋದಿಲ್ಲ, ಹಂಗೇನೋ ಮಾತಾಡ್ಕೊಂಡು ಹೋಯ್ತಾರ ಗಂಡು ಹೆಣ್ಣು ಕೇಳ್ಬೇಕು ನೀವೇ.
ಇದೇನು ಯಜಮಾನ್ರೆ ಹಿಂಗೆ ಬಂದ್ಬಿಟ್ರಿ ನೀವು? ಇಲ್ಲ ಇಲ್ಲ ಇಲ್ಲ, ಏನು ಹಿಂಗೆ ಅಂದ್ಬಿಟ್ರಿ? ನಮ್ಮ ಹೆಣ್ಣು ನಾವು ಹಾಕಿದ ಗೆರೆ ದಾಟಕ್ಕಿಲ್ಲ. ಅವಳಿಗೂ ಒಪ್ಕೆನೆಯ. ನಮ್ಮ ಕಡೆಯಿಂದ ನಿಮ್ಮ ಸಂಬಂಧ ನೀವು ಹೇಳ್ದಾಗಲೇ ಒಪ್ಪಿಗೆ ಆಗೋಗೈತೆ. ಇನ್ನು ನಿಮ್ಮ ಕಡೆ ಏನು ಏನು ಒಪ್ಪಿಗೆ ಇಲ್ಲ ಅಂತ ಹೇಳ್ಬೇಕು ನೀವೇ. ಹ್ಞೂ, ನಿಮ್ಮ ಹುಡುಗನೊಂದ್ಸರಿ ಕೇಳಿ ಏನಾರ ಮಾತಾಡ್ಬೇಕಂತ.
ಇಲ್ಲ ಕಣಪ್ಪಾಜಿ, ನಾನೇನು ಮಾತಾಡ್ತಿಲ್ಲ. <laughs> ಅವನೇನು ಮಾತಾಡಕ್ಕಿಲ್ಲ ಬಿಡಿ, ನಾವೇ ಹೇಳ್ತೀವಿ.
ಮಗ, ಹುಡುಗಿ ಪರವಾಗಿಲ್ಲ ಅಲ್ವೇನೆ, ಒಪ್ಕೋಬೋದಲ್ವೇ? ನಂಗೇನುವೆ ಏನು ಮಾತಾಡಲ್ಲ ಅಂತನೂ ಅಂತ ಹೇಳ್ತವ್ರೆ. ನಂಗೇನುವೆ ಒಳ್ಳೆ ಹುಡುಗಿ ಅನ್ಸ್ತದೆ ಕಣೆ ಮಗ. ಹೆಂಗೆ ಹ್ಞೂ ಅಂತ ಹೇಳಕ್ಕೆ ಒಳ್ಳೆ ಹೇಳಕ್ಕೆ ಹೇಳ್ಬಿಡು ಅವನಿಗೆ. ಏನೋ ಗೊತ್ತಿಲ್ಲ, ನೋಡೋಣ ಇರ್ನ್ಯಾಕಯ್ಯ, ಆ ಥರ ಬೆಳೋದು ಬೇಡ. ಯಾಕೂ ಊರಿಗೆ ಹೋಗಿ ಅಯ್ಯೋ ಹೇಳ್ತೀವಿ ಅಂದ್ರೇ ಒಳ್ಳೇದೇನೋ. ಸುಮ್ಮನೆ ಒಪ್ಕೊಂಡು ಹೋಗ್ಬಿಟ್ಟು ಆಮೇಲೆ ಇದು ಮಾಡೋಕ್ಕಾಗಲ್ಲ. ಏನಂತ ಏನಂತ ಯಾಕಯ್ಯ? ನೀನು ಹೇಳೋದು ಸರಿಯಾಗೈತೆ ಕಣೆ ಮಗ, ಹಂಗೆ ಮಾಡೋಣ ಬಿಡು. ಆಮೇಲೆ ಮುಂಡೆ ಮಗ ಎಲ್ಲಿ ಒಪ್ಪಿಗೆ ಅಂತ ಹೇಳ್ಬಿಡ್ತಾನೋ, ಅದೊಂದು ಭಯ ಆಯ್ತಾಯ್ತು ಈಗ ನನಗೆ.
ಸುಮಾ, ಕಾಪಿ ಮತ್ತೆ ಪಾಯಸ ತಗೊಬರವ, ಎಷ್ಟೊತ್ತು? ಜಲ್ತಾಂಬ.
ಅದೆಲ್ಲ ಯಾಕೆ ಮಾಡ್ಸಕ್ಕೆ ಹೋದ್ರಿ? ಏ ಸುಮ್ಮನೆ
ಇರ್ಲಿಕ್ಕಂತ ತಗೊಳ್ಳಿ ಅಮ್ಮೋರೆ, ಅದ್ರಲ್ಲಿ ಏನೈತೆ? ಹೋಳಿಗೆನೂ ಮಾಡಿಸಿದೀವಿ, ಊಟ ಮಾಡ್ಕೊಂಡೇ ಹೋಗ್ಬೇಕೆಲ್ಲರೂ. ಹ್ಮ್
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ ಕಣ್ ತಗೊಳ್ಳಿ. ಇನ್ನೇನು ಉಳಿತೀವಿ, ಊಟ ಎಲ್ಲ ಇನ್ನೊಂದು ಸಿಗಿ ಬಂದಾಗ ಮಾಡ್ಕೊಂಡ್ರೆ ಆಯಿತು.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.